ಹಳ್ಳಿ ಅದು.
ಊರಾ?
ಅದು Malangi ಅಂದ್ರೆ ಒಂದು ಹಳ್ಳಿ ಗ್ರಾಮ ಅದು.
ಹಾಂ.
ಅಲಮೇಲಮ್ಮನ ತವರೂರು ಅಂತೀರಿ ಹಿಂದೆ.
ಹಾಂ ಹಾಂ ಹಾಂ. ಅದಕ್ಕೆ ಶಾಪ ಕೊಟ್ಟಿದ್ರಲ್ವ ಅವರು?
ಅಲ್ಲೇ ಶಾಪ ಕೊಟ್ಟಿದ್ದು ಅಂದ್ರೆ ಶ್ರೀರಂಗರಾಯನ ಹೆಂಡತಿ ಅವಳು.
ಅಲ್ಲೇ. ಹಾಂ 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 ಹಾಂ.
alamelamma ಅಂದ್ರೆ ಶ್ರೀರಂಗಪಟ್ಟಣ ರಾಜ ಇದೆಯಲ್ಲ, ಆ ರಾಜರ ಹೆಂಡ್ತಿನೇ alamelamma.
ಹಾಂ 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 ಹಾಂ. ಹಾಂ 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 ಹಾಂ.
ಅವಳು ಹಿಂದೆ ಜಂಬೂ ಸವಾರಿಗೆ ಅವಕ್ಕೆಲ್ಲ ಒಡವೆ ಕೊಡ್ತಾ ಇದ್ರಂತೆ ಅವರು ಮೈಸೂರು ಅರಮನೆಗೆ.
ಹಾಂ ಹಾಂ ಹಾಂ. ಹಾಂ.
ಆ ಒಡವೆ ಕೊಡ್ತಿರೋದಕ್ಕೆ ಅವರು ಶ್ರೀರಂಗರಾಯರಿಗೆ ಯಾವುದೋ ಬೆನ್ಪಾಣಿ ರೋಗ ಅಂತ ಬಂದು ಅವರು ತೀರೋದ್ರ ಮೇಲೆ ಅವರು ಈ ಶಾಪ ಕೊಟ್ಟಿದ್ದು.
ಹಾಂ ಹಾಂ. ಹಾಂ. ಹಾಂ ಹಾಂ ಹ್ಞೂ. ನೋಡಿ, ಈಗಲೂ ಆ ಶಾಪ್ ಹಂಗೆ ಇದೆ ಅಲ್ವಾ ಸರ್?
ಅದು ಅಲ್ಲೇ ಐತೆ ಸುಳಿ ನೋಡಲ್ಲಿ ದೇವಸ್ಥಾನ ಕಟ್ಟಿ ರಾಜರು alamelamma ದೇವಸ್ಥಾನ ಕಟ್ಟಿ ಅವಳ ವಿಗ್ರಹ ಕುಣಿಸಿ ಇದು ಮಾಡಿದ್ರು.
ಹಾಂ ಹಾಂ ಹಾಂ. ಹಾಂ.
ಆ ಮೂರ್ತಿ ಕಟ್ಟಾದ್ಮೇಲೆ ಏನ್ ಮಾಡಿದ್ರು, ಮತ್ತೆ ಅದನ್ನ alamelamma ಬಿದ್ದಂತ ಸ್ಥಳಕ್ಕೆ ಅದನ್ನ ಬಿಟ್ಬಿಟ್ಟು ಬೇರೆ ಮೂರ್ತಿ ಕುಣಿಸಿದ್ರು ಅಲ್ಲಿಗೆ.
ಹಾಂ. ಹಾಂ ಹಾಂ.
ಅವರು ಶಾಪ ವಿಮೋಚನೆ ಆಗಲಿ ಅಂದ್ಬಿಟ್ಟು ಅವಳದೊಂದು ವಿಗ್ರಹ ಮಾಡಿ ಕುಣಿಸಿದ್ರು ಅಲ್ಲಿ ದೇವಸ್ಥಾನ ಕಟ್ಸಿ ಪ್ರತಿಷ್ಠಾನೆ ಮಾಡಿದ್ರು ಅವರು.
ಹಾಂ ಹಾಂ.
ಪೂಜೆ ನಡೀಲಿ ಅನ್ಕೊಂಡು ಇವಾಗಲೂ ವಾರದಲ್ಲಿ ಒಂದ್ 2 ದಿನ ನಡೀತದೆ.
ಹಾಂ ಹಾಂ. ಹಾಂ, ಓಕೆ ಓಕೆ.
ಮಿಕ್ಕಿ ಟೈಮ್ ಡೈಲಿ ಇರಲ್ಲ, ವಾರದಲ್ಲಿ 2 ದಿನ ಪೂಜೆ ಮಾಡ್ತಾರೆ.
ಹಾಂ ಹಾಂ. ಹಾಂ, ನೋಡಿ ಇವರು ಹೇಳಿದರು ಅಲಮೇಲಮ್ಮರ ಬಗ್ಗೆ.
ಅಂದ್ರೆ ಹಿಂದೆ ಎಲ್ಲ ಇದು ರಾಜರ ಊರಾಗಿತ್ತು ಇದು. ಈ Talakadu ಕಾಡೆಲ್ಲ ಊರಾಗಿತ್ತು.
ಯಾವುದು? ಹಾಂ ಹಾಂ. ಹಾಂ ಹಾಂ ಹಾಂ.
ಇವಾಗ ಅಂದ್ರೆ ಅದು ಎಲ್ಲ ಕಾಡಾಯ್ತಲ್ಲ, ಎಲ್ಲ ಮರಳು ಮುಚ್ಕೊಂಡು ದೇವಸ್ಥಾನ ಇನ್ನು ಬೇಕಾದ ದೇವಸ್ಥಾನಗಳೆಲ್ಲ ಮರಳು ಕಾಡ ಒಳಗಡೆ ಸಿಕ್ಕೊಂಡಿದೆ.
ಹಾಂ. ಹಾಂ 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 ಹಾಂ.
ಕೆಲವು ಬಿಡ್ಸಿದ್ರೆ ಕೆಲವು ಬಿಡಿಸಿಲ್ಲ.
ಹಾಂ ಹಾಂ.
ಅದೆಲ್ಲ ತುಂಬಾ ಕಾಡೆಲ್ಲ ಇದಾಯ್ತಲ್ಲ, ಮರ ಎಲ್ಲ ಕಡ್ದು ಸ್ವಲ್ಪ ಜನ ಬಿಡಿಸಿದ್ರು.
ಹಾಂ ಹಾಂ. ಹಾಂ ಹಾಂ ಹಾಂ.
ಇದು ಬಿಡಿಸ್ತಿಲ್ಲ ಅದನ್ನೆಲ್ಲ. ಹಂಗಂಗೆ ಅದು ಗೋಡೆ ಮತ್ತೆ ಮಡಕೆ ಏನೇನೋ ಅದು ಮತ್ತೆ ಹಿಂದೆ ರಾಜರದ್ದು ಕತ್ತಿಗಳು ಇರ್ತವಲ್ಲ, ಆ ಕತ್ತಿ ಗಿತ್ತಿ ಅವೆಲ್ಲ ಸಿಕ್ಕಿದೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಸರಿ ಸರಿ ಸರಿ, okay sir, thank you sir. ನೋಡಿ, ಬೋಟಿಂಗ್ ಬಂದಾಗ ಹಿಂಗೆ ಬನ್ನಿ, ಸಾರ್ ಇದ್ದಾರೆ ಇವ್ರು ಸಹ, ಸ್ವಲ್ಪ ಬೋಟಿಂಗ್ ಮಾಡಿ ಅವ್ರಿಗೆ ಎನ್ಕರೇಜ್ ಮಾಡಿ. ಹ್ಞೂ.
ಇವಾಗೆಲ್ಲ ಇದು ಆ ಕಡೆ alamelamma ದೇವಸ್ಥಾನಕ್ಕೆ ಹೋಗಕ್ಕೆ ಅಂತಾನೆ ಇದು ತೂಗ ಸೇತುವೆ ಅಂತ ಆಗಿದ್ದು ಸೇತುವೆ.
ಹಾಂ ಹಾಂ ಹಾಂ, ಈ ಸೇತುವೆ. ಹಾಂ ಹಾಂ.
ಇವಾಗ ಏನಂದ್ರೆ ನೀರು ಪ್ರವಾಸ ಜಾಸ್ತಿ ಆಗಿರೋದ್ರಿಂದ ಜಾಸ್ತಿ ಆದಾಗ ತೂಗ ಸೇತುವೆ ಕಿತ್ಕೊಂಡೋಯ್ತಿದೆ ಅಂತ ಈ ಬ್ರಿಡ್ಜ್ ಮಾಡಿದ್ರು.
ಹಾಂ ಹಾಂ. ಹಾಂ ಹಾಂ.
ವೆಹಿಕಲ್ ಎಲ್ಲ ಹೋಗ್ಲಿ ಆ ಕಡೆಗೆ ಹತ್ರ ಆಗುತ್ತೆ, alamelamma ದೇವಸ್ಥಾನಕ್ಕೆ ಹೋದಾಗ ಆಗುತ್ತೆ.
ಹಾಂ.
ಈ ಕಡೆ ಚಾಮರಾಜನಗರ, ಬಿಳಿಗಿರಿರಂಗನ ಬೆಟ್ಟ, ಈ ಊಟಿಗೆ ಹೋಗೋರೆಲ್ಲ ಹತ್ರ ಆಗುತ್ತೆ ಅಂತ ಈ ಬ್ರಿಡ್ಜು ಹಂಗೆ ಮಾಡೋದು.
ಹಾಂ. ಹಾಂ. ಹೌದೌದು. ಹಾಂ, ಸರಿ ಸರಿ. ಇದು ಯಾವಾಗ ಬ್ರಿಡ್ಜ್ ಸರಿ ಆಗತ್ತೆ ಸರ್?
ಅಯ್ಯೋ ಓಪನ್ ಇವಾಗ ಒಂದ್ 5 ವರ್ಷ ಆಯ್ತು, ಇದು ಇನ್ನೂ ಓಪನ್ ಆಗಿಲ್ಲ ಇದು.
ಹಾಂ, ನೋಡಿ, ಇರೋ ನಮ್ಮ ರಾಜಕಾರಣಿಗಳು ದಿವ್ಯ ನಿರ್ಲಕ್ಷ್ಯದಿಂದ ಏನಾಗುತ್ತೆ ಅಂತ.
ಏನ್ ಮಾಡ್ತೀರಾ ಎಲ್ಲ ಇವಾಗ ಪ್ರತಿಯೊಂದ್ ಬೆಲೆನೂ ಜಾಸ್ತಿ.
ಹಾಂ. ಹಾಂ, ಹೌದು. ಹ್ಞೂ, ಓಕೆ. ನೋಡಿ, ನಾವು ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ, ಇಲ್ಲಿ ಹತ್ರಕ್ಕೆ ಬರ್ತಾ ಇದ್ದೀವಿ. ನೋಡಿ, ಬೋಟಿಂಗ್ ಮುಗಿಸ್ತಾ ಇದ್ದೀವಿ, ಅಂತಿಮ ಘಟ್ಟಕ್ಕೆ ಬರ್ತಾ ಇದ್ದೀವಿ. ನೋಡಿ, ಒಂದು ರೌಂಡ್ ಫುಲ್ ಹಾಕೋಕ್ಕೆ ಒಂದು 300 ರೂಪಾಯಿ ಇರುತ್ತೆ. ಪಾಪ ಮಾಡಿ ಬೋಟಿಂಗ್ ಮಾಡಿ, ಅವ್ರಿಗೆ ಎನ್ಕರೇಜ್ ಮಾಡಿ, ಅವ್ರಿಗೂ ಸಹ ಹೊಟ್ಟೆ ತುಂಬಬೇಕು. ನಿಮಗೆ ಬಂದಾಗ ಬೋಟಿಂಗ್ ಮಾಡಿ ದಯವಿಟ್ಟು ಎಲ್ಲರೂ ಸಹ ಇಲ್ಲಿ ತಲಕಾಡಿಗೆ ಬಂದಾಗ. ನೋಡಿ, ಜನ ಎಲ್ಲ ಇದ್ದಾರೆ. ಓಕೆ ಸರ್, ಬೋಟಿಂಗ್ ಇದೆ. ಹ್ಞೂ, ನಾನು ಇಲ್ಲಿದ್ದೀನಿ. ಹ್ಞೂ.
ನೋಡಿ, ನಮ್ಮ ಬೋಟ್ ಟ್ಯಾಕ್ಸಿ. ಹೌದು ಸರ್.
ರಜೆಗಳ ಟೈಮಲ್ಲಿ ಫುಲ್ಲು ಜನ.
ಹಾಂ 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 ಓಕೆ.
ಈ ಥರ ಎಲ್ಲೂ ಹೊರಗಡೆ ಸಿಕ್ಕಲ್ಲ ಸ್ನಾನ ಮಾಡೋಕ್ಕೆ, ಆಟ ಆಡೋಕ್ಕೆ ಏನು ಸಿಕ್ಕೋದಿಲ್ಲ.
ಹೌದೌದು. Okay, thank you sir, thank you.